ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು ಧರ್ಮಸ್ಥಳವನ್ನು ಮಲೈನ್ ಮಾಡಲಾಯಿತು ಅನ್ನೋದನ್ನು ತಾವು ಒಪ್ತೀರಾ ಅಥವಾ ಒಪ್ಪೋದಿಲ್ವಾ? ಹೆಸರು ಕೆಡಿಸಲಾಯಿತು ಧರ್ಮಸ್ಥಳದ್ದು, ಹೆಗ್ಗಡೆ ಕುಟುಂಬದ್ದು, ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು.
ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಸೌಜನ್ಯ ಪ್ರಕರಣವನ್ನು ನಾನು ನೋಡಿದ್ದೀನಿ, ತನಿಖೆ ತುಂಬ ಹಳ್ಳ ಹಿಡಿದಿತ್ತು.
ಹಳ್ಳ ಹಿಡಿದಿದೆ ತನಿಖೆ ಹೌದು.
ಸೊ ಅದ ಸೌಜನ್ಯ ಪ್ರಕರಣವನ್ನು ಬೇರೆ ವ್ಯಕ್ತಿಗಳಿಗೆ ಹೋಲಿಸಿ ನೋಡಿದಂಥದ್ದು ಅಲ್ಟಿಮೇಟ್ಲಿ ಅಲ್ಲಿನ ಜನರು ಮಾಡಿರುವಂಥ ಕೆಲಸ, ರೈಟ್? ಅಲ್ಲಿನ ಜನರು.
ನೋ ಸರ್, ಅದರಲ್ಲಿ ಸ್ಪೆಸಿಫಿಕ್ ಆಗಿ 4 ಜನರ ಹೆಸರು ಹೇಳ್ತಾರೆ. ಈ 4 ಜನರೇ ಸೌಜನ್ಯಾಳನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದು ಅಂತ.
ಓಕೆ, ಸೊ
ಅದರಲ್ಲಿ ಒಬ್ಬ ವ್ಯಕ್ತಿ ತಾನು ಆ ಸಂದರ್ಭದಲ್ಲಿ ವಿದೇಶದಲ್ಲಿದ್ದದಕ್ಕೆ ಸಾಕ್ಷಿ ಕೊಡ್ತಾನೆ. ಇನ್ನು 3 ಜನ ಬಂದು ಮಾಡಿ ನಮ್ಮದು ಪಾಲಿಗ್ರಫಿ ಮಾಡ್ತಿರೋ, ನಾರ್ಕೋ ಅನಾಲಿಸಿಸ್ ಮಾಡ್ತಿರೋ ಅಂತ ಇನ್ ಸ್ಪೈಟ್ ಆಫ್ ಎಚ್ಚರಿಕೆ.
ಸೊ ಇದನ್ನು ನಾನು ಸೌಜನ್ಯ ಪ್ರಕರಣದಿಂದ ಹೊರತಾಗಿ ಈ ಪ್ರಕರಣವನ್ನು ಕೈಗೆತ್ಕೊಂಡಿರುವಂಥದ್ದು ಒಂದು. ಎರಡನೇದು, ಈಗಾಗಲೇ ಹೇಳಿದ್ದೀನಿ, ಸೌಜನ್ಯ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಈ ಪ್ರಕರಣವೇ ಬೇರೆ, ಸೌಜನ್ಯ ಪ್ರಕರಣವೇ ಬೇರೆ ಅಂತ.
ಓಕೆ,
ಸೊ ಸೌಜನ್ಯ ಪ್ರಕರಣದಲ್ಲಿ ಡೆಡ್ ಎಂಡ್ ಹೋಗಿ ಸೇರಿದೆ ಅಂತ ನಾನೇ ಹೇಳಿದೆ ಅಲ್ಟಿಮೇಟ್ಲಿ. ಯಾಕೆಂದರೆ ಈ ಪ್ರಕ್ರಿಯೆಯಲ್ಲಿ ಏನಾಗಬೇಕು, ತೀರ್ಪು ಬರಬೇಕು ನ್ಯಾಯಾಲಯದ ತೀರ್ಪು, ಖುಲಾಸೆ ಆದ ತೀರ್ಪು ಬಂತು, ಅದನ್ನು ಕೋರ್ಟ್ ಎತ್ತಿ ಹಿಡಿದಿದೆ. ಸೊ ಸೌಜನ್ಯ ಪ್ರಕರಣದಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು ತನಿಖೆಯಲ್ಲಿ ಅಂತ ನಾನು ಹೇಳ್ತೀನಿ. ನನಗೆ ಬುಕ್ ಬರೆಯುವಂಥ ಕೆಪಾಸಿಟಿನೂ ಇದೆ ಅದ್ರ ಮೇಲೆ, ಅಷ್ಟನ್ನೇ ಹೇಳಿ ಬಿಡ್ತೀನಿ. ಅಲ್ಲಿನ ವ್ಯಕ್ತಿಗಳು ಯಾರನ್ನ ಅಲ್ಲಿ ಕರ್ಕೊಂಡು ಬರಲಾಯಿತು, ಆತ ನಿಜವಾದ ಅಪರಾಧಿ ಅಲ್ಲ, ಬೇರೆಯವರು ಅಂತ ಹೇಳಿರುವಂಥದ್ದು, ಅದಕ್ಕೆ ಅವರೇ ವಿವರಣೆ ಕೊಡ್ತಾರೆ. ಅದ್ರ ಬಗ್ಗೆ ನಾನು ಹೇಳುವಂಥ ಅವಶ್ಯಕತೆ ಇರೋದಿಲ್ಲ.
ಯಾರು ಯಾರು ಅಂದರೆ ಹೋರಾಟಗಾರರು.
ಯಾರು ಹೇಳ್ತಿದ್ದಾರೆ, ಯಾರು ಬೇರೆ ವ್ಯಕ್ತಿಗಳನ್ನು ತೂಕ ಹಾಕಿ ಅಲ್ಲಿ ಹೇಳ್ತಿದ್ದಾರೆ, ಅವ್ರು ಕೊಡಬೇಕು ಅಲ್ಟಿಮೇಟ್ಲಿ. ಈಗ 4 ಜನ ವ್ಯಕ್ತಿಗಳ ಹೆಸರನ್ನು ಹೇಳ್ದಂಥವ್ರು, 4 ಜನರು ವ್ಯಕ್ತಿಗಳು ಹೇಗೆ ಆ ಪ್ರಕರಣದಲ್ಲಿ ಹೊಂದಾಣಿಕೆ ಆಗ್ತಾರೆ ಅಂತ ಅವ್ರು ಹೇಳ್ಬೇಕಾಗತ್ತೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ತಪ್ಪಾಗತ್ತೆ, ಆ್ಯಂಡ್ ಸರಿ ತಪ್ಪು ಅದನ್ನು ಹೇಳೋದು ತಪ್ಪಾಗತ್ತೆ.